ನಾನು ಕೂಡ ದೆಹಲಿಗೆ ಹೋಗಿದ್ದೆ ಕೆಲವು ಪಕ್ಷದ ಹಿರಿಯ ನಾಯಕರು ಕೂಡ ಡೆಲ್ಲಿಗೆ ಹೋಗಿದ್ದಾರೆ ಕೆಳಗಿನ ವಾಪಸ್ ಬರೋದು ಬಾಕಿ ಇದೆ ಅದು ಬಿಟ್ಟರೆ ಆ ಏನೋ ಭಾಳ ಡೆವಲಪ್ಮೆಂಟ್ಗಳು ಆಗ್ತದೆ ಎಲ್ಲವೂ ಕೂಡ ಕಲ್ಪನೆಗಳು ಅಷ್ಟೇ ನಾನು ಕೂಡ ದೆಹಲಿಗೆ ವೈಯಕ್ತಿಕ ಕಾರಣಕ್ಕೆ ಹೋಗಿರ್ತಕ್ಕಂಥದ್ದು ರಾಷ್ಟ್ರೀಯ ನಾಯಕರನ್ನಾಗಲಿ ಯಾರನ್ನೂ ಕೂಡ ಭೇಟಿ ಆಗಿಲ್ಲ ನನ್ನ ವೈಯಕ್ತಿಕ ಕಲ್ಸಕ್ಕೆ ಹೋಗಿದ್ದೆ ಮುಗಿಸ್ಕೊಂಡು ಇವತ್ತು ಮೂರು ದಿನ ದಿನದಲ್ಲಿ ಅಲ್ಲೇ ಇದೆ ವಿರೋಧ ಪಕ್ಷದ ನಾಯಕರಿದ್ದಾರೆ ಆರ್ ಅಶೋಕ್ ಅವರು ಒಬ್ಬರು ವಿರೋಧ ಪಕ್ಷದ ನಾಯಕರು ದೆಹಲಿಗೆ ಹೋಗಬಾರ್ದು ಮುಖಂಡರು ಭೇಟಿ ಆಗಬಾರ್ದು ಅಂತ ಹೇಳಿದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಚರ್ಚೆ ವಿಪಕ್ಷ ನಾಯಕರ ಬದಲಾವಣೆ ಚರ್ಚೆ ಆರ್ ಅಶೋಕ್ ವಿರೋಧ ಪಕ್ಷದ ನಾಯಕರಾಗಿ ಭಾಳ ಎಫೆಕ್ಟಿವ್ ಆಗಿ ಅವರು ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ ಅದರ ತೃಪ್ತಿ ಶಾಸಕರುಗಳು ಕೂಡ ಇದೆ ಆ ರೀತಿ ಆದರೆ ಮಾಧ್ಯಮದಲ್ಲಿ ಇವತ್ತು ವಿರೋಧ ಪಕ್ಷ ನಾಯಕರು ಬದಲಾವಣೆ ಮಾಡ್ತಾರೆ ಈ ರೀತಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಖಂಡಿತ ಸರಿ ಇಲ್ಲ ಅದರಲ್ಲಿ ಯಾವುದೇ ಸತ್ಯಾಂಶವೂ ಕೂಡ ಇಲ್ಲ ಸರ್ ನೀವು ಪಕ್ಷದೊಳಗೆ ಅಸಮಾಧಾನ ಅಸ ಅಂದರೆ ಯಾರು ಅಸಮಾಧಾನ ತೋರಿಸ್ತಾರೆ ಅವ್ರದ್ದು ಅವ್ರ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರಿ ಬಟ್ ಪದೇ ಪದೇ ಆ ಟೀಮಿಂದ ಸಭೆಗಳು ನಡೀತಲೇ ಇದೆ ಯಾರು ಮುಂಚೆದೇ ಭಾಳ ಅಸಮಾಧಾನವನ್ನು ತೋಡ್ಕೊಳ್ತಾ ಇದ್ದರೂ ಈಗ ಪಕ್ಷದಿಂದ ಹೊರಗಿದ್ದಾರೆ ಯಾರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ ಅವ್ರನ್ನೂ ಕೂಡ ಪಕ್ಷದ ಹೊರಗಡೆ ಇದ್ದಾರೆ ಇನ್ನು ಕೆಲವರು ಸಣ್ಣ ಪುಟ್ಟ ಅವರ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ ಮನ ನಾನು ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಮತ್ತು ಇನ್ನು ಕೆಲವು ಮುಖಂಡರುಗಳು ಏನೇ ಸಮಸ್ಯೆ ಇದ್ರು ಕೂಡ ಅದನ್ನು ಬಗೆಹರಿಸ್ಬೇಕು ಅಂತೇಳಿ

ವಿ ಆರ್ ಪಾಟೀಲ್ರು ಹಿರಿಯ ಶಾಸಕರು ಬಡವರಿಗೆ ಮನೆ ಕೊಡೋದ್ರಲ್ಲೂ ಕೂಡ ಹತ್ತು ಸಾವಿರ ಲಂಚವನ್ನು ಕಿತ್ಕೊಳ್ತಾ ಇದ್ದಾರೆ ಅಂತ ನೇರವಾಗಿ ಆರೋಪ ಮಾಡಿದ್ದಾರೆ ಈ ರೀತಿ ಉಡಾಫೆ ಆಗಿ ಮಾತಾಡೋದನ್ನ ಬಿಟ್ಟು ಸಚಿವರುಗಳು ರಾಜ್ಯದಲ್ಲಿ ಇವರು ಯೋಗ್ಯತೆ ಒಂದು ಅಭಿವೃದ್ಧಿ ಕೆಲಸ ಮಾಡೋದಕ್ಕಾಗ್ತಾ ಇಲ್ಲ ರೈತರು ಪರದಾಡ್ತಾ ಇದ್ದಾರೆ ಇವತ್ತು ಮಳೆ ಹೆಚ್ಚಾಗಿ ಜಿಲ್ಲೆಗಳಲ್ಲಿ ತಾಲೂಕು ಇವತ್ತು ಸರಿಯಾದಂಥ ಗೊಬ್ಬರ ಸಿಗ್ತಾ ಇಲ್ಲ ಬಿತ್ತಿನ ಮೀದ್ಯ ಸಿಗ್ತಾ ಇಲ್ಲ ಇದನ್ನ ಬಿಟ್ಬಿಟ್ಟು ಹುಡುಗಾಟಿಕೆ ಮಾಡಿಕೊಂಡು ಭ್ರಷ್ಟಾಚಾರ ಮಾಡಿಕೊಂಡು ಅಧಿಕಾರದ ಅಮಲಿನಲ್ಲಿ ಅಂತ ಹೇಳ್ತಾ ಇದ್ದಾರೆ ಇದು ಬಹಳ ದಿನ ದರ್ಬಾರ್ ನಡೋದಕ್ಕೆ ಸಾಧ್ಯ ಇಲ್ಲ ಸದಾನಂದ ಸದಾನಂದ್ರೆ ಹೇಳಿದ್ದಾರೆ ಊರಿ ನಮ್ಮ ಬಿಜೆಪಿ ನೋಡ್ರಿ ಸದಾನಂದ ಗೌಡರು ಹಿರಿಯರಿದ್ದಾರೆ ಅವ್ರನ್ನ ಭೇಟಿ ಮಾಡಿ ನಾನು ಕೂಡ ಚರ್ಚೆ ಮಾಡ್ತೇನೆ ಏನೋ ಭಾಳ ಬೂದಿ ಮೆಚ್ಚೋದು ಕೆಂಡದ ಥರ ಇದೆ ಅದನ್ನ ನಾನು ಒಪ್ಕೊಳ್ಳೋದಿಲ್ಲ ಏನೋ ಸಣ್ಣ ಪುಟ್ಟ ವ್ಯತ್ಯಾಸಗಳು ಅಭಿಪ್ರಾಯಗಳು ಬೇರೆ ಇರ್ತಕ್ಕಂಥದ್ದು ಸಹಜ ಯಾವುದೊಂದು ರಾಜಕೀಯ ಪಕ್ಷ ಇರ್ತಕ್ಕಂಥದ್ದು ಸಹಜ ಮತ್ತೆ ಒಂದು ನಮ್ಮ ಮಾಧ್ಯಮ ಸ್ನೇಹಿತರು ಹೇಳ್ತೇನೆ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರ ವಿಚಾರದಲ್ಲಿ ಇನ್ನೂ ನೇಮಕಾತಿ ಆಗ್ತಾ ಇಲ್ಲ ಗೊಂದಲಗಳಿದೆ ಹಾಗಾಗಿ ಮುಂದೂಡ್ತಾಯಿಲ್ಲ ಯಾವುದು ಕೂಡ ಸತ್ಯ ಅಲ್ಲ ಈಗ ದೇಶದಲ್ಲಿ ಹದಿನಾಲ್ಕು ರಾಜ್ಯಗಳ ರಾಜ್ಯದ ಅಧ್ಯಕ್ಷರ ಆಯ್ಕೆ ಮುಗಿದಿದೆ ಪ್ರಕ್ರಿಯೆ ಕಂಪ್ಲೀಟ್ ಆಗಿದೆ ಘೋಷಣೆನು ಕೂಡ ಆಗಿದೆ ಸದ್ಯದರಲ್ಲನೆ ಅತಿ ಶೀಘ್ರದಲ್ಲೇ ಇನ್ನೊಂದು ಆರೇಳು ರಾಜ್ಯಗಳ ರಾಜ್ಯದ ಅಧ್ಯಕ್ಷರ ಘೋಷಣೆ ಕೂಡ ಆಗ್ತದೆ ಅನ್ನೋ ಮಾಹಿತಿ ನಮಗೆ ಬರ್ತಾ ಇದೆ ಅದಾದ ಅದಾದ್ಮೇಲೆ ರಾಷ್ಟ್ರೀಯ ಅಧ್ಯಕ್ಷರ ಘೋಷಣೆ ಕೂಡ ಆಗುವಂಥದ್ದು ಕರ್ನಾಟಕ ಒಂದೇ ಅಲ್ಲ ಅಲ್ಲೇ ಮನ ಮೊನ್ನೆ ಸದಾನಂದಗೌಡರ ಹೇಳಿಕೆಯನ್ನು ಕೂಡ ಗಮನಿಸ್ತಾ ಇದ್ದೆ ಅದು ಖಂಡಿತ ಅರ್ಧ ಸತ್ಯ ಅಷ್ಟೇ ಇವತ್ತು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ ಬೇರೆ ಬೇರೆ ಉತ್ತರ ಪ್ರದೇಶ ರಾಜ್ಯದ ಅಧ್ಯಕ್ಷ ನೇಮಕಾತಿಯೂ ಕೂಡ ಆಗಿಲ್ಲ ತೆಲಂಗಾಣ ರಾಜ್ಯದ್ದು ಕೂಡ ಆಗಿಲ್ಲ ಕರ್ನಾಟಕವು ಕೂಡ ಆಗಿಲ್ಲ ಅದು ಅತಿ ಶೀಘ್ರದಲ್ಲೇ ಕರ್ನಾಟಕವು ಕೂಡ ಒಳಗೊಂಡಂತೆ ರಾಜ್ಯದ ಅಧ್ಯಕ್ಷರ ಘೋಷಣೆ ಸದ್ಯದಲ್ಲೇ ಆಗ್ತದೆ

ಅನೇಕರನ್ನ ಜೈಲಿಗೆ ಹಟ್ಟತಕ್ಕಂಥ ಕೆಲಸ ಮಾಡಿದ್ರು ಮಾಧ್ಯಮದ ಮೇಲೂ ಕೂಡ ದಬ್ಬಾಳಿಕೆ ಆಯಿತು ಅಂಥ ಕರಾಳ ದಿನವನ್ನು ಇವತ್ತು ನೆನ್ಪು ಮಾಡ್ಕೊಳ್ತಕ್ಕಂಥ ದಿನ ನೆನ್ನೆ ಅಂದರೆ ಎಮರ್ಜೆನ್ಸಿನ ಹೇರಿ ಐವತ್ತು ವರ್ಷಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಈ ದೇಶದಲ್ಲಿ ಅಂಥ ಕರಾಳ ದಿನಗಳು ಮರುಕಳಿಸಬಾರ್ದು ಹಿಂದೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಇದ್ದಾಗ ತನ್ನ ಕುರ್ಚಿಯನ್ನು ಉಳಿಸ್ಕೊಳ್ತಕ್ಕಂಥ ಸಲುವಾಗಿ ಯಾವ ರೀತಿ ಪ್ರಜಾಪ್ರಭುತ್ವದ ಕಗ್ಗೋಲೆ ಆಯಿತು ಅನ್ನೋದನ್ನ ನೆನ್ಪು ಮಾಡ್ಕೊಳ್ತಕ್ಕಂಥ ದಿನ ಇಂದಿರಾ ಗಾಂಧಿ ಅವರ ನಡವಳಿಕೆ ಹಿಟ್ಲರ್ ಅಂತ ಇನ್ನೇನು ಹೇಳಕ್ಕೆ ಸಾಧ್ಯ ಆಗದ್ರೆ ಈ ರೀತಿ ಸಿದ್ದರಾಮಯ್ಯನವರು ಅಥವಾ ಕಾಂಗ್ರೆಸ್ನವರು ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಟ್ವೀಟ್ ಮಾಡಿದ್ದಾರೆ ಅಂತೇಳಿ ಹೇಳಿ ಆರ್ ರಿಜಿಸ್ಟರ್ ಮಾಡಿ ಏನೋ ಗುಂಡಾಗಿರಿ ಏನ್ ಮಾಡ್ತಾರೆ ಈ ಬೆದರಿಕೆಗೆ ಗೊಡ್ಡ ಬೆದರಿಕೆ ಹೆದರ್ಕೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ ಇಂಥ ನೂರ ಎಫ್ಐಆರ್ ರಿಜಿಸ್ಟರ್ ಮಾಡಲಿ ನಮ್ಮ ಕಾರ್ಯಕರ್ತರು ರೆಡಿ ಇದ್ದಾರೆ ನಾವು ಕೂಡ ರೆಡಿ ಇದ್ದೇವೆ ಈ ರೀತಿ ದಬ್ಬಾಳಕೆ ಗುಂಡಾಗರ್ದಿ ಯಾವುದು ಕೂಡ ನಡೆಯೋದಕ್ಕೆ ಸಾಧ್ಯ ಇಲ್ಲ ರಾಷ್ಟ್ರೀಯ ಪಕ್ಷ ಇದೆ ಎಲ್ಲರ ಅಭಿಪ್ರಾಯಗಳನ್ನ ಈಗಾಗಲೇ ತೆಗೆದುಕೊಂಡಿದ್ದಾರೆ ನಾನು ಕಳೆದ ಒಂದೂವರೆ ವರ್ಷದಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡಿದ್ದೇನೆ ಸಂಘಟನೆ ಕೆಲಸ ಮಾಡಿದ್ದೇನೆ ಅನ್ನೋ ವಿಶ್ವಾಸ ನನಗೂ ಕೂಡ ಸಂಪೂರ್ಣ ಆಗಿದೆ ನಮ್ಮ ಕಾರ್ಯಕರ್ತರು ಇದೆ ಮುಖಂಡರು ಕೂಡ ಇದೆ ಹಾಗಾಗಿ ಒಳ್ಳೇದಾಗ್ತದೆ ನಿನಗೂ ಒಳ್ಳೇದಾಗ್ತದೆ ನನಗೂ ಒಳ್ಳೇದಾಗ್ತದೆ ಥ್ಯಾಂಕ್ ಯು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ